Back to our channel. ಸ್ನೇಹಿತರೆ, ಸರಿಗಮಪ ಖ್ಯಾತಿಯ ಪೃಥ್ವಿ ಭಟ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಕಳೆದ ಒಂದಷ್ಟು ದಿನಗಳ ಹಿಂದಷ್ಟೇ ತಮ್ಮ ಮದುವೆಯ ವಿಚಾರವಾಗಿ ಸಾಕಷ್ಟು ಸುದ್ದಿಯಾಗಿದ್ರು. ಅದು ಕೂಡ ಪೋಷಕರ ವಿರುದ್ಧದ ನಡುವೆ ಮದುವೆ ಮಾಡಿಕೊಂಡಂತಹ ಪೃಥ್ವಿ ಭಟ್ ಇದೀಗ ಅಪ್ಪನಿಗಾಗಿ ಹಂಬಲಿಸ್ತಾ ಇದ್ದಾರೆ. ಅಪ್ಪ, ನಮ್ಮನ್ನ ಬೇಗ ಮನೆ ಕರೆಸ್ಕೊಳ್ಳಿ ಪ್ಲೀಸ್ ಅಂತ ಹೇಳಿ ಕೇಳ್ಕೊಳ್ತಿದ್ದಾರೆ. ಹಾಗಾದರೆ ಏನಾಯಿತು ಪೃಥ್ವಿ ಭಟ್ಗೆ? ಒಂದಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಗಾಯಕಿ ಪೃಥ್ವಿ ಭಟ್ ಅವರು ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಪೃಥ್ವಿ ಭಟ್ ಅವರ ತಂದೆ ನನ್ನ ಮಗಳನ್ನು ವಶೀಕರಣ ಮಾಡಿಕೊಂಡು ಮದುವೆ ಮಾಡಿಸಿದ್ದಾರೆ, ಇದಕ್ಕೆಲ್ಲವೂ ಕಾರಣ ನರಹರಿ ದೀಕ್ಷಿತ್ ಅವರೇ ಅಂತ ಹೇಳಿರ್ತಕ್ಕಂಥ ಒಂದು ಆಡಿಯೋ ವೈರಲ್ ಆಗಿತ್ತು. ಇದಾದ ಬೆನ್ನಲ್ಲೇ ಪೃಥ್ವಿ ಭಟ್ ಕೂಡ ಇದಕ್ಕೂ ನರಹರಿ ದೀಕ್ಷಿತ್ ಸರ್ಗೂ ಯಾವುದೇ ಸಂಬಂಧ ಇಲ್ಲ, ನಾವಿಬ್ಬರು ಒಪ್ಪಿಗೆಯನ್ನು ಕೊಟ್ಟೆ ಮದುವೆ ಮಾಡ್ಕೊಂಡಿದ್ದೀವಿ, ನಾನು ಅಭಿಷೇಕ್ ಪರಸ್ಪರ ಪ್ರೀತಿಸಿ ಮದುವೆ ಆಗಿದ್ದೀವಿ ಅಂತ ಹೇಳ್ಕೊಂಡಿದ್ರು. ಈಗ ತಮ್ಮ ಮದುವೆ ಬಗ್ಗೆ ಮಾತನಾಡಿರ್ತಕ್ಕಂಥ ಪೃಥ್ವಿ ಭಟ್, ನನಗೆ ಆ ಕ್ಷಣಕ್ಕೆ ಬೇರೆ ಯಾವುದೇ ದಾರಿ ತೋರಲಿಲ್ಲ, ಹಾಗಾಗಿ ನಾನು ಮದುವೆ ಆಗಬೇಕಾಯಿತು, ಹೀಗಾಗಿ ನಾನು ಮದುವೆ ಆದೆ. ಹುಡುಗರು ಸಿನಿಮಾದಲ್ಲಿ ಪ್ರೇಮಿಗಳ ಪೋಷಕರ ವಿರುದ್ಧದ ನಡುವೆ ಓಡ್ ಹೋಗಿ ಮದುವೆ ಆಗ್ತಾರಲ್ಲ, ಅದೇ ರೀತಿ ನಾನು ಕೂಡ ಮದುವೆ ಆಗಿದ್ದು ಅಂತ ಹೇಳಿ ಪೃಥ್ವಿ ಭಟ್ ಅವರು ಖಾಸಗಿ ವಾಹಿನಿಯ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ. ಸದ್ಯ ಪೃಥ್ವಿ ಭಟ್ ಅವರು ಓಡ್ ಹೋಗಿ ಮದುವೆ ಆದರೂ ಕೂಡ ರಿಸೆಪ್ಷನನ್ನು ಬಹಳ ಜೋರಾಗಿ ಮಾಡ್ಕೊಳ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಕಿರುತೆರೆ, ಹಿರಿತೆರೆ ಹಾಗೂ ರಿಯಾಲಿಟಿ ಶೋಗಳ ಸ್ಪರ್ಧಿಗಳು, ಸೆಲೆಬ್ರಿಟಿಗಳು ಎಲ್ಲರೂ ಕೂಡ ಆಗಮಿಸಿ ನವಜೋಡಿಗೆ ಶುಭಾಶಯ ಕೋರಿದ್ರು. ಸದ್ಯ ಈಗ ಅಪ್ಪನ ಬಗ್ಗೆ ಮಾತನಾಡಿರ್ತಕ್ಕಂಥ ಪೃಥ್ವಿ ಭಟ್, ಅಪ್ಪ ಈಗ ನನಗೆ ಮೆಸೇಜ್ ಮಾಡ್ತಾರೆ, ನಮ್ಮ ತಂದೆ ತಾಯಿ ಅವರಿಬ್ಬರು ಖುಷಿಯಾಗಿದ್ರೆ ನನಗಷ್ಟೇ ಸಾಕು, ಆದಷ್ಟು ಬೇಗ ನಮ್ಮನ್ನು ಒಪ್ಪಿ ಮನೆಗೆ ಕರೆದ್ರೆ ಸಾಕು ಅಂತ ಪೃಥ್ವಿ ಭಟ್ ತನ್ನ ಅಪ್ಪನನ್ನ ಬೇಡ್ಕೊಂಡಿದ್ದಾರೆ. ಇನ್ನು ಅಭಿಷೇಕ್ ಕೂಡ ಮಾತನಾಡಿದ್ದು, ಪೃಥ್ವಿ ಅವರ ತಂದೆ ಬಳಿ ನಾನು 2-3 ಬಾರಿ ಮಾತನಾಡಿದೆ, ಮದುವೆ ಬಗ್ಗೆ ಮಾತನಾಡಿದೆ, ಹೌದು ನಾನು ಮಾಡಿದ ತಪ್ಪು ಅಂತ ಈಗ ಅಭಿಷೇಕ್ ಕೂಡ ಒಪ್ಕೊಂಡಿದ್ದಾರೆ. ಸದ್ಯ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದ್ದು, ಅಪ್ಪನಿಗಾಗಿ ಹಂಬಲಿಸ್ತಿರ್ತಕ್ಕಂಥ ಮಗಳನ್ನ ಅಪ್ಪ ಕ್ಷಮಿಸ್ತಾರಾ ಕಾದ್ ನೋಡಬೇಕಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.